Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಮೊಹರಂ ಹಬ್ಬದ ದಿನದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲಿ ಏನು ಅಡುಗೆ ಮಾಡಿದ್ವಿ, ನಮ್ಮ ಏರಿಯಾದಲ್ಲಿ ಯಾವ ಥರ ಹಬ್ಬನ ಆಚರಣೆ ಮಾಡ್ತಾರೆ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಬಹುದು. ಹಾಗೆ ಆರಿ ಮಗ್ಗಮ್ ವರ್ಕ್ ಹಾಕುವ ಬ್ಲೌಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ಮುಂದಿನ ವಿಡಿಯೋ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮನೆಯಲ್ಲಿ ಹಿರಿಯರಿದ್ದಾಗ ಹಿರಿಯರು ಕೂಡ ಮಕ್ಕಳ ಥರನೇ ಅಂತ ಹೇಳ್ತಾರಲ್ವ, ಆ ಮಾತು ಸುಳ್ಳಲ್ಲ. ಇಲ್ಲಿ ನಮ್ಮ ತಂದೆಯವರನ್ನು ನೋಡ್ತಾ ಇದ್ದೀರಾ. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಆದ ನಂತರ ಮತ್ತೆ ಮಲ್ಕೊಂಡಿದ್ದಾರೆ, ಸ್ವಲ್ಪ ಚಳಿ ಇದೆ ಅಂತಂದ್ಬಿಟ್ಟು. ಹಾಗೆ ನಾನು ಈಗ ತಾನೇ ಬಂದೆ, ನನ್ನ ತವ್ರ ಮನೆಗೆ ಬಂದಿದ್ದೀನಿ ನಾನು. ಇವತ್ತಿನ ದಿವಸ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ನನ್ನ ದೊಡ್ಡ ಮಗ ಕೂಡ ಹಾಸ್ಟೆಲಿಂದ ಇವತ್ತೇ ಬಂದು. ಅವನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡಿದ್ದೀವಿ ನಾನು ಮತ್ತು ನಮ್ಮ ಅಕ್ಕ. ಅಂದರೆ ಯಾವ ಥರ ನಡೀತಾ ಇದೆ, ಯಾವ ಥರ ಮಾರ್ಕ್ಸ್ ಬಂದಿದೆ ಈ ಸಲ. ಹಾಗೆ ನಾವು ಸಮೀಪ ಇರೋದ್ರಿಂದ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಒಂದು ದಿವಸಕ್ಕೆ ಮನೆಗೆ ಕರ್ಕೊಂಬರ್ತೀವಿ. ಹಾಗೆ ಮತ್ತೆ ಮರು ದಿವಸ ಬೆಳಿಗ್ಗೆನೆ ಹೋಗಿಬಿಡ್ತಾನೆ. ಸಮೀಪ ಇರೋದ್ರಿಂದ ಈ ಅನುಕೂಲ ಆಗ್ತಿದೆ ನಮಗೆ, ದೂರ ಇದ್ದರೆ ಕರ್ಕೊಂಬರೋದಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತು ಅವನ ಜೊತೆ ಮಾತಾಡಿದ ನಂತರ ಇಲ್ಲಿ ಬಾಟಲ್ ಗೇಮನ್ನು ಆಡ್ತಾ ಇದ್ದೀವಿ ನೋಡಿ. ಅಂದರೆ ಯಾರು ನಿಲ್ಲಿಸ್ತಾರೆ ಅಂತಂದ್ಬಿಟ್ಟು ನೋಡ್ತಾ ಇದ್ದೀವಿ. ಈ ಥರ ಗೇಮ್ಸ್ಗಳೆಲ್ಲ ಲಕ್ಕಿ ಅಂತಲೇ ಹೇಳ್ಬೋದು. ಒಂದೊಂದು ಸಲಕ್ಕೆ ಬೇಗ ಆಗುತ್ತೆ, ಒಂದೊಂದು ಸಲಕ್ಕೆ ಆಗೋದೇ ಇಲ್ಲ. ಇಲ್ಲಿ ನೋಡಿ ನಿಂತ್ಕೊಳ್ತಾನೆ ಇಲ್ಲ ಎಷ್ಟು ಟ್ರೈ ಮಾಡಿದ್ರು. ಹಾಗೆ ಜಾಪ್ಳಕಾಯಿ ಪೇರ್ಲ ಹಣ್ಣು ಅಂತ ಕರೀತಾರೆ ಅಲ್ವಾ, ಅದನ್ನು ನೀವೇನು ಕರಿತೀರಾ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಜಾಪ್ಳಕಾಯಿ ಅಂತ ಕರಿತೀವಿ, ಹಾಗೆ ಪೇರ್ಲ ಹಣ್ಣು ಅಂತ ಕೂಡ ಕರೀತಾರೆ. ಅದನ್ನು ಹೊಲಿನ ಹೊಲದಲ್ಲಿ ಗಿಡ ಇದೆ ಅಂತೆ, ಅದನ್ನು ತಗೊಂಡು ಬಂದಿದ್ರು. ಹಾಗಾಗಿ ಅದನ್ನು ಕೂಡ ಇಲ್ಲಿ ತೊಳೆದು ಎಲ್ಲರೂ ತಿಂತಾ ಇದ್ದೀವಿ. ಹಾಗೆ ಇವಾಗಲೇ ಅಂದರೆ ತಿನ್ನುವಾಗಲೇ ನಮ್ಮ ಇನ್ನೊಬ್ಳು ಅಕ್ಕ ಬಂದಿದ್ದಾಳೆ ಅಂತ ಗೊತ್ತಾಯಿತು. ಹಾಗಾಗಿ ಮಗು ಇದೆ, ಹಾಗೆ ಬ್ಯಾಗ್ಸ್ಗಳಿವೆ ತಗೊಂಡು ಬರೋದಕ್ಕೆ, ಹಾಗಾಗಿ ಬನ್ನಿ ಎದುರುಗಡೆ ಅಂತ ಹೇಳಿದಾಗ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಹೋಗಿ ಕರ್ಕೊಂಬರೋದಕ್ಕೆ ಬಂದಿದ್ದೀವಿ ಇಲ್ಲಿ. ನಾನು ಚಿಕ್ಕವಳಿದ್ದಾಗ ಅಂದರೆ ನನ್ನ ಮದುವೆಗಿಂತ ಮೊದಲು ನಮ್ಮ ಅಕ್ಕ ಮತ್ತು ಅಕ್ಕನ ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ ಅಂತಂದರೆ ತುಂಬ ಖುಷಿಯಿಂದ ಇಲ್ಲಿ ಓಡಿ ಬರ್ತಾ ಇದ್ದೆ ಅವರನ್ನು ಕರ್ಕೊಂಬರೋದಕ್ಕೆ. ಇವಾಗ ಅಂದರೆ ನನ್ನ ಮದುವೆ ಆದಮೇಲೆ ನನ್ನನ್ನು ಆ ಥರ ದಾರಿ ನೋಡೋರು ಚಿಕ್ಕವರು ಯಾರೂ ಇರಲಿಲ್ಲ, ನಾನೇ ಲಾಸ್ಟ್. ಹಾಗಾಗಿ ಅದನ್ನು ಅಂದರೆ ಲಾಸ್ಟ್ ಇದ್ದವರು ಅದನ್ನು ಮಿಸ್ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು. ಅಕ್ಕ ಹಾಗೆ ಅಕ್ಕನ ಮಕ್ಕಳು ಬರ್ತಾ ಇದ್ದಾರೆ ಅಂತಂದ್ರೆ ಎಷ್ಟೊಂದು ಖುಷಿ ಅಲ್ವಾ.
ನಾನು ಈ ಹಿಂದಿನ
ವಿಡಿಯೋದಲ್ಲಿ ಹೇಳಿದ್ದೀನಲ್ವ, ಎಲ್ಲರೂ ಕೂಡ ಸೇಮ್ ಸಾರಿಯನ್ನು ಹಾಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಪಂಚಮಿ ಹಬ್ಬಕ್ಕೆ ಅಂತಂದ್ಬಿಟ್ಟು. ಹಾಗಾಗಿ ನಮ್ಮ ಅತ್ತಿಗೆಗೂ ಕೂಡ ಸೇಮ್ ತಗೊಳ್ಳೋಣ ಅಂತಂದ್ಬಿಟ್ಟು ಸೇಮ್ ತಗೊಂಡು ಬಂದಿದ್ದಾಳೆ ನೋಡಿ ನಮ್ಮ ಅಕ್ಕ. ಹಾಗಾಗಿ ಅದನ್ನು ಕೂಡ ಇವಾಗ ತೋರಿಸ್ತೀನಿ. ಹಾಗೆ ಅದರ ಬ್ಲೌಸ್ ಕೂಡ ತೆಗೆದು ಅದರಲ್ಲೂ ಕೂಡ ಇವತ್ತು ವರ್ಕನ್ನು ಹಾಕೋಣ ಅಂತಂದ್ಬಿಟ್ಟು ಇವಾಗ ಸೀರೆಯನ್ನು ತಗೊಂಡು ಬಂದಿದ್ದಾರೆ. ನನ್ನ ಬ್ಲೌಸ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಅಂದರೆ ಬ್ಲೌಸನ್ನು ತೋರಿಸ್ತೀನಿ ಇವಾಗ. ಹಾಗೆ ನನ್ನ ಬ್ಲೌಸ್ ವರ್ಕ್ ಯಾವ ಥರ ಬಂದಿದೆ ಅಂತಂದು ನೀವು ಕಮೆಂಟ್ನಲ್ಲಿ ಹೇಳಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ಸೀರೆ, ನನ್ನ ಹಾಗೆ ನಮ್ಮ ಅಕ್ಕನ ಸೀರೆ ಯಾವ ಥರ ಇದೆ ಅಲ್ವಾ, ಅದೇ ಥರ ಇದೆ ಈ ಸೀರೆ ಕೂಡ. ಸ್ವಲ್ಪ ಕಲರ್ ಅಷ್ಟೇ ಚೇಂಜ್ ಇದೆ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಬ್ಲೌಸು ವರ್ಕ್ ಕಂಪ್ಲೀಟ್ ಆಗಿದೆ ನೋಡಬಹುದು. ಹಾಗೆ ಡಿಸೈನ್ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ಒಂದೇ ದಿವಸದಲ್ಲಿ ಬ್ಯಾಕ್ ನೆಕ್ ಹಾಗೆ ಫ್ರಂಟ್ ನೆಕ್ ಕಂಪ್ಲೀಟ್ ಮಾಡಿದ್ರು. ಇವು ಏನು ಸ್ಲೀವ್ಸ್ ಡಿಸೈನ್ ನೋಡ್ತಾ ಇದ್ದೀರಲ್ವ, ಇದನ್ನು ಮನೆಗೆ ಹೋಗಿ ಹಾಕಿದ್ದಾರೆ. ಹಾಗೆ ಏನಾದರೂ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ ಅಂತ ಅಂದಾಗ ಅದನ್ನು ಪದೇ ಪದೇ ಮಾಡ್ತಾ ಹೋಗಬೇಕು. ಅದನ್ನು ಎಷ್ಟೇ ಹಾಳಾಗಲಿ ಏನೇ ಆಗಲಿ ಪರವಾಗಿಲ್ಲ, ಅದನ್ನು ನಾವು ಕೊನೆವರೆಗೂ ಹಚ್ಚೋವರೆಗೂ ಅದನ್ನು ಬಿಡಬಾರ್ದು. ಅಂದರೆ ಮಾತ್ರ ಅದರಲ್ಲಿ ನಾವು ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. ಇಲ್ಲ ಅಂತಂದರೆ ಟೈಲರಿಂಗ್ ಆಗಲಿ ಅಥವಾ ಈ ಥರದ ವರ್ಕ್ಗಳೆಲ್ಲ ಆಗಲಿ ಏನಾದರೂ ಸ್ವಲ್ಪ ಹಾಳಾಗಿದೆ ಅಂತ ಅಂದ್ಬಿಟ್ಟು ಅದನ್ನು ಬೀಸಾಕೋದು, ಮತ್ತೆ ಹೊಸದು ತಗೊಂಡು ಟ್ರೈ ಮಾಡೋದು, ಆ ಥರ ಮಾಡೋದಕ್ಕೆ ಹೋಗಬಾರ್ದು. ಯಾವುದಾದ್ರೂ ಒಂದು ನಾವು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅದನ್ನು ಯಾವುದೇ ಥರ ಬರಲಿ ಅದನ್ನು ಕಂಪ್ಲೀಟಾಗಿ ಮಾಡಿ ಮುಗಿಸಿದಾಗ ನಮಗೆ ಎಲ್ಲಿ ತಪ್ಪಾಗ್ತಾ ಇದೆ ಅಂತ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ವರ್ಕ್ ಕೂಡ ಎಷ್ಟು ನೀಟಾಗಿ ಬಂದಿದೆ ಅಂತ ನೋಡಬಹುದು. ಇಲ್ಲಿ ನಮ್ಮ ಅಕ್ಕನೇ ಅಂದರೆ ಟೇಲರ್ ಆಗಿರೋದ್ರಿಂದ ಅವರು ಇಲ್ಲಿ ಹಚ್ಚಿ ನೋಡ್ತಾ ಇದ್ದಾರೆ ನೋಡ್ರಿ, ಯಾವ ಥರ ಬರಬೇಕು, ಇದು ಸೆಂಟ್ರಲ್ ಬರಬೇಕಾ ಅಥವಾ ಸ್ವಲ್ಪ ಕೆಳಗಡೆ ಬರಬೇಕಾ ಅಂತಂದ್ಬಿಟ್ಟು ನೋಡ್ತಾ ಇದ್ರು. ಹಾಗಾಗಿ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ನಿಮಗೂ ಕೂಡ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಒಬ್ಬರು ನನಗೆ ಬ್ಲೌಸ್ ವರ್ಕ್ ಹಾಕ್ಕೊಟ್ರು, ಇನ್ನೊಬ್ಬರು ನನಗೆ ಸ್ಟಿಚ್ ಮಾಡಿ ಕೂಡ ಕೊಡ್ತಾರೆ. ಹಾಗಾಗಿ ತುಂಬಾ ಈಸಿ ಆಗುತ್ತೆ ಬ್ಲೌಸ್ ಸ್ಟಿಚಿಂಗ್ ಮಾಡಿಸೋದಾಗಲಿ ಅಥವಾ ಡ್ರೆಸ್ ಸ್ಟಿಚಿಂಗ್ ಮಾಡಿಸೋದಾಗಲಿ ಯಾವುದಕ್ಕೂ ಕೂಡ ನನಗೆ ಯಾವುದೂ ಪ್ರಾಬ್ಲಮ್ ಬರೋದಿಲ್ಲ. ಏನಾದರೂ ಅಂದರೆ ಹೆಚ್ಚು ಕಡಿಮೆ ಆದರೂ ಕೂಡ ಅದನ್ನು ಸರಿ ಮಾಡಿ ಕೊಡ್ತಾರೆ. ಇನ್ನೂ ಒಂದು ಸ್ವಲ್ಪನೇ ಮೇಲೆ ಹಾಕೋದಕ್ಕೆ ಆಗಿರಲಿಲ್ಲ ಅಂತೆ ಮನೆಯಲ್ಲಿ, ಹಾಗಾಗಿ ಇಲ್ಲಿ ತಗೊಂಡು ಬಂದಿದ್ದಾರೆ ನೋಡಬಹುದು. ಅದಷ್ಟು ಹಾಕಿದರೆ ಫುಲ್ ಕಂಪ್ಲೀಟ್ ಆಗುತ್ತೆ, ಹಾಕಿ ಬಿಡ್ತೀನಿ ಇವಾಗ ಅಂತಂದ್ಬಿಟ್ಟು ಹಾಕಿ ಬಿಡ್ತಾ ಇದ್ದಾರೆ. ಇದಾದ ನಂತರ ಮತ್ತೆ ನಮ್ಮ ಅತ್ತಿಗೆಯ ಬ್ಲೌಸ್ ಕೂಡ ಹಾಕಿ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ.
ಇಲ್ಲಿ ನಮ್ಮ ಚಿಂಟು ನಾನು ವಿಡಿಯೋ ಮಾಡೋದು ನೋಡಿ ನಾನೇ ವಿಡಿಯೋ ಮಾಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಫೋನನ್ನು ತಗೊಂಡು ಯಾವ ಥರ ಹಿಡಿದಿದ್ದಾನೆ ನೋಡ್ಬೋದು. ನಾನು ನಮ್ಮ ಅಕ್ಕನಿಗೆ ಇಲ್ಲಿ ತಮಾಷೆ ಮಾಡ್ತಾ ಇದ್ದೆ. ಅಂದರೆ ನನಗೆ ಬ್ಲೌಸು ಒಂದೇ ದಿಲ್ಲ ದಿನದಲ್ಲಿ ಸ್ಟಿಚ್ ಮಾಡಿ ಕೊಡಬೇಕು ಅಂತ ಹೇಳ್ತಾ ಇದ್ದೆ. ಅದನ್ನು ವಿಡಿಯೋ ಮಾಡ್ತಾ ಇದ್ದಾನೆ. ಹಾಗೆ ಇಲ್ಲಿ ನಮ್ಮ ತಂದೆಯವರಿಗೆ ಹಾಯ್ ಹೇಳಿ ಹಾಯ್ ಹೇಳಿ ಅಂತಂದ್ಬಿಟ್ಟು ಹೇಳ್ತಾ ಇದ್ನು. ನಾವೇನು ಮಾಡ್ತೀವೋ ಅದನ್ನೇ ಮಕ್ಕಳು ಮಾಡ್ತಾರೆ ಅಂತ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು ನಾವು. ಹಾಗೆ ಇಲ್ಲಿ ಐಸ್ ಕ್ರೀಮ್ ಅಂದರೆ ತುಂಬಾ ಇಷ್ಟ ಚಿಂಟುಗೆ. ಹಾಗಾಗಿ ಇಲ್ಲಿ ಯಾವ ಥರ ಕರಿತಾ ಇದ್ದಾನೆ ಅಂತ ನೀವೇ ಕೇಳಿಸ್ಕೊಳ್ಳಿ.
भैया आओ बोलो, जोर से बोलो,
अरे भैया आओ ना,
और जोर से बोलो.
अरे भैया आओ ना, नहीं तो भैया वजना मम्मी ने तो डाला। अरे
ಇಲ್ಲಿ ಇರಾನಿ ಜನ ಇವತ್ತಿನ ದಿನ ಮೊಹರಂ ಹಬ್ಬದ ದಿನ ಅವರು ಪೀರನ ಮೆರವಣಿಗೆಯನ್ನು ಮಾಡ್ತಾರೆ. ಹಾಗಾಗಿ ಅದನ್ನು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ತುಂಬ ಜನ ಬರ್ತಾರೆ ಎಲ್ಲ ಕಡೆಯಿಂದ. ಹಾಗಾಗಿ ಇವಾಗ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಒಬ್ರೊಬ್ರು ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಚಿಂಟು ಕೂಡ ಚೇರ್ ಹಾಕೊಂಡು ಕೂತ್ಕೊಂಡಿದ್ದಾನೆ ನೋಡ್ಬಹುದು. ಒಂದು ಸ್ಟೂಲನ್ನು ಹಾಕಿದ್ದೀವಿ, ಇಲ್ಲಿ ಕೂತ್ಕೊಳ್ತಾನೆ ಒಂದು ಕಡೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇಲ್ಲಿ ಟ್ರೈನ್ ನಿಂತಿದೆ ಅಲ್ವಾ, ಇವತ್ತಿನ ದಿನ ಅವರು ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಹೋಗೋದಿಲ್ಲ. ಟ್ರೈನು ಯಾವಾಗ ಆದರೂ ಹೋಗ್ಬೋದು ಅಲ್ವಾ, ಟೈಮ್ ಗೊತ್ತಿರೋದಿಲ್ಲ. ಹಾಗಾಗಿ ಅವರು ಬೇಗನೆ ಟ್ರೈನ್ ಕ್ರಾಸ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಮೋನ್ ಮಾರ್ಕೆಟಲ್ಲಿ ಹೋಗಿ ಆಮೇಲೆ ವಾಪಸ್ ಬರ್ತಾರೆ. ವಾಪಸ್ ಬರುವ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಅವುಗಳೆಲ್ಲ ಶಾರ್ಟ್ಸ್ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಇವಾಗ ಹೋಗೋ ವಿಡಿಯೋ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಕೆಲವು ಹೊತ್ತಿನಲ್ಲೇ ಬರ್ತಾರೆ ಅವರು. ಅವರ ಮೆರವಣಿಗೆ ನೋಡಬೇಕು ಅಂತಾನೆ ಎಲ್ಲ ಕಡೆಯಿಂದ ಬರ್ತಾರೆ ಜನರು. ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಇನ್ನೂ ಕೂಡ ಬರ್ತಾರೆ. ಹಾಗೆ ಈ ವರ್ಷ ಸ್ವಲ್ಪ ಕಡಿಮೆನೆ ಬಂದಾರೆ ಅಂತ ಹೇಳ್ಬೋದು. ಇಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ನೋಡ್ಬೋದು ನೀವು. ಇನ್ನೂ ಸ್ವಲ್ಪ ಲೇಟ್ ಇದೆ ಅಂತಂದಾಗ ನಾನು ಒಳಗಡೆ ಹೋಗಿದ್ದೆ. ನಮ್ಮ ಅತ್ತಿಗೆ ಬ್ಲೌಸು ವರ್ಕ್ ಹಾಕೋದಕ್ಕೆ ನಮ್ಮ ಅಕ್ಕ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಇಲ್ಲಿ ನೋಡ್ಬೋದು ನೀವು ಇರಾನಿ ಜನ ಬರ್ತಾ ಇದ್ದಾರೆ. ಇವತ್ತಿನ ದಿನ ಅವರಿಗೆ ಖುಷಿಯಾದ ದಿನ ಆಗಿರೋದಿಲ್ಲ. ಇವತ್ತಿನ ದಿನ ಮನೆಯಲ್ಲಿ ಅವರು ಕಸ ಕೂಡ ಗುಡಿಸೋದಿಲ್ಲ, ಹಾಗೆ ಒಲೆ ಉರಿ ಹಚ್ಚೋದಿಲ್ಲ, ಏನೂ ಮಾಡೋದಿಲ್ಲ. ಪೂರ್ತಿಯಾಗಿ ಸಂಜೆ ಪೀರನ್ನು ತಗೊಂಡು ಬಂದು ತಣ್ಣಗೆ ಮಾಡಿದ ನಂತರವೇ ಎಲ್ಲ ಮಾಡ್ತಾರೆ. ಇವತ್ತಿನ ದಿನ ಅಷ್ಟೊಂದು ಚೆನ್ನಾಗಿ ಇರೋದಿಲ್ಲ ಅವರಿಗಾಗಿ ಅಂತ ಅಂದ್ಬಿಟ್ಟು ಅವರಲ್ಲಿಯೇ ಒಬ್ಬರು ಹೇಳಿದ್ರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅವರು ಬರುವಾಗ ನಿಮಗೆ ತೋರಿಸ್ತೀನಿ ನಾನು. ಇವಾಗ ಅಂದರೆ ಟ್ರೈನ್ ನಿಂತಿರೋದ್ರಿಂದ ಜಾಸ್ತಿ ಇಲ್ಲಿ ನಿಲ್ಲೋದಕ್ಕೆ ಹೋಗಲಿಲ್ಲ ಅವರು, ಟ್ರೈನ್ ಕ್ರಾಸ್ ಮಾಡಿ ಹೋಗ್ತಾ ಇದ್ದಾರೆ ಅಲ್ವಾ. ಹಾಗಾಗಿ ನೆಕ್ಸ್ಟ್ ಬರುವಾಗ ವಿಡಿಯೋನ ಕೂಡ ಶೇರ್ ಮಾಡ್ಕೊಡ್ತೀನಿ, ತಪ್ಪದೆ ನೋಡಿ. ಮೈ ತುಂಬ ರಕ್ತ ಆಗಿರುತ್ತೆ, ಆ ಥರ ಅವರು ಚಾಕು ಹಾಗೆ ರೇಸರಿಂದ ಹೊಡೆದ್ಕೊಂಡಿರ್ತಾರೆ. ಆ ವಿಡಿಯೋ ಕೂಡ ತೋರಿಸ್ತೀನಿ ನಾನು ಶಾರ್ಟ್ ಮೂಲಕ.
ಅದಾದಮೇಲೆ ಇಲ್ಲಿ ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಸ್ಪೆಷಲ್ ಹೇಳಬೇಕು ಅಂತಂದರೆ ಇವತ್ತು ಕುಬ್ಸದ ಗಳಿಗೆ ಹಾಗೆ ಸಪ್ಪನ್ ಬ್ಯಾಳಿ ಹಾಗೆ ಫ್ರೈಡ್ ರೈಸನ್ನು ಮಾಡ್ತಾ ಇದ್ದೀವಿ. ಮಲೋದಿ ಕೂಡ ಅಂದರೆ ಮೊಹರಂ ಹಬ್ಬಕ್ಕೆ ಸ್ಪೆಷಲಾಗಿ ಮಲೋದಿಯನ್ನು ಮಾಡ್ತಾರೆ ಅಲ್ವಾ, ನಮ್ಮ ಅಕ್ಕ ಮೊದಲೇ ಮಲೋದಿಯನ್ನು ಮಾಡಿಟ್ಕೊಂಡಿದ್ದಾರೆ. ಇವಾಗ ಕುಬ್ಸದ ಗಳಿಗೆ ಅಂತ ಹೇಳಿ ಮಾಡ್ತೀವಿ ಅಲ್ವಾ, ಅದನ್ನು ಮಾಡೋದಕ್ಕೆ ಹಿಟ್ಟನ್ನು ನಾನು ನಾದಿ ಇಡ್ತಾ ಇದ್ದೀನಿ. ಯಾರ್ಯಾರಿಗೆ ಕುಬ್ಸದ ಗಳಿಗೆ ಅಂತಂದರೆ ಗೊತ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಕಡೆ ಏನು ಕರೀತಾರೆ ಅಂತ ಅಂದ್ಬಿಟ್ಟು ಕೂಡ ತಿಳಿಸ್ಬೋದು. ಕುದಿಸಿದ ಕಡುಬು ಅಂತ ಕರೀತಾರೆ ಅಂತ ಅಂದ್ಕೊಳ್ತೀನಿ, ನನಗಷ್ಟೊಂದು ಗೊತ್ತಿಲ್ಲ, ಗೊತ್ತಿದ್ದವರು ಕಮೆಂಟ್ ಮಾಡಿ. ಇಲ್ಲಿ ಅಕ್ಕ ರೈಸನ್ನು ರೆಡಿ ಮಾಡ್ತಾಯಿದ್ರು. ನಾನು ಸ್ವಲ್ಪ ಹಿಟ್ಟು ಇವಾಗ ತಾನೇ ಕಲಸಿ ಇಟ್ಟಿದ್ದೆ ಅಲ್ವಾ, ಒಂದು ಐದು ಹತ್ತು ನಿಮಿಷ ಬಿಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಬಂದಿದ್ದೀನಿ. ಇಲ್ಲಿ ನಮ್ಮ ಪೂಜಾ ಮತ್ತು ಮಕ್ಕಳು ಅವ್ರ ಮನೆಯವರು ಕೂಡ ಬಂದಿದ್ದಾರೆ. ಇಲ್ಲಿ ಚಿಂಟು ಎಲ್ಲ ಡ್ರಾಯಿಂಗ್ ಎಲ್ಲ ನೋಡ್ತಾ ಇದ್ದಾನೆ. ಇದಾದ ನಂತರ ಇಲ್ಲಿ ಬ್ಲೌಸ್ ವರ್ಕ್ ಕೂಡ ಸ್ಟಾರ್ಟ್ ಆಗಿದೆ, ನೋಡಬಹುದು. ಇದು ಕೂಡ ನೆಕ್ ಡಿಸೈನು ಮುಗೀತು ಇವತ್ತು.
ಅವತ್ ನಾ ಹಾಕೊಂಡಿದ್ದೆ ಮುತ್ತುಗಳು, ಇವತ್ತು ಅವ್ರು ಹಾಕೊಂಡು
ಲಾಸ್ಟಲ್ಲಿ ಅದನ್ನು ಕೂಡ ತೋರಿಸ್ತೀನಿ, ನೋಡ್ತಾ ಇರಿ ವಿಡಿಯೋ.
ಯಾರು ಪೋಲ್ಕದವ್ರು ಹಾಕೊಡ್ಬೇಕು.
ಹೇಳತ್ತಿದೆಲ್ಲ.
ನಮ್ಮ ಅತ್ತಿ ಬೈ ಏಟ್ ಎಕ್ಸ್ಪೀರಿಯನ್ಸ್ ಆಗ್ಯದ, ಈಗ ಮದಿದಾಗ ಅವ್ರಿಗೆ ಹೇಳ್ಬೇಕೆಲ್ಲ.
ಇಲ್ಲಿ ಫುಲ್ ಕಂಟಿನ್ಯೂ ಆಗಿ ವಿಡಿಯೋನ ಮಾಡ್ತಾ ಇರ್ತೀನಿ ಅಲ್ವಾ, ಹಾಗಾಗಿ ಇಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಚೆನ್ನಾಗಿ ವಿಡಿಯೋ ಮಾಡಿಕೊಡ್ತಾರೆ ಅಂತ ನಗ್ತಾ ಇದ್ರು. ಇಲ್ಲಿ ಹಿಟ್ಟು ರೆಡಿಯಾಗಿದೆ, ಹಾಗಾಗಿ ಕುಬ್ಸದ ಗಳಿಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾನು ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಮಾಡ್ತಾ ಇದ್ದೀವಿ, ನೋಡಬಹುದು. ಮೊದಲೆಲ್ಲ ಏನು ಮಾಡ್ತಿದ್ರು ಅಂದರೆ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಅದಕ್ಕೆ ಬಟ್ಟೆಯನ್ನು ಕಟ್ತಾ ಇದ್ರು. ಆ ಬಟ್ಟೆ ಮೇಲೆ ಇವುಗಳನ್ನು ಇಟ್ಕೊಂಡು ಸ್ಟೀಮ್ ಮಾಡ್ಕೊಳ್ತಾ ಇದ್ರು. ಇವಾಗ ಇಡ್ಲಿ ಪಾತ್ರೆಯಲ್ಲಿಯೇ ಮಾಡಿ ನೋಡೋಣ ಅಂತಂದ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮಲ್ಲಿ ಯಾರ್ಯಾರು ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾನು ಒಂದೊಂದೇ ಮಾಡಿಕೊಟ್ಟಾಗ ನಮ್ಮ ಅಕ್ಕ ಸ್ಟೀಮ್ ಮಾಡೋದಕ್ಕೆ ಇಡ್ತಾ ಇದ್ರು. ಹಾಗೆ ಇಲ್ಲಿ ಮತ್ತೆ ಚಿಂಟು ಇಲ್ಲಿ ನಮ್ಮ ತಂದೆಯವರನ್ನು ವಿಡಿಯೋ ಮಾಡ್ತೀನಿ ಹಾಯ್ ಹೇಳಿ ಕ್ಯಾಮ್ರಾದಲ್ಲಿ ಅಂತ ಹೇಳ್ತಾ ಇದ್ದಾನೆ, ನೋಡಬಹುದು.
ಬಾಬಾ ಹಾಯ್
ಹಾಯ್ ಅಂತ ಮಾಡ್ರಿ. ಹಾ, ಹಾಯ್ ಅಂತ ಮಾಡ್ರಿ.
ಅದೇ
ಆವಾಜ ಮಾಡ.
ಇಲ್ಲಿ ಎಲ್ಲ ಅಡುಗೆ ರೆಡಿಯಾಗಿದೆ ಅಲ್ವಾ, ಹಾಗಾಗಿ ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದೀವಿ. ಹಾಗೆ ಅದಾದ ನಂತರ ನಾವೆಲ್ಲರೂ ಕೂಡ ಊಟ ಮಾಡ್ತೀವಿ.
ಗಳಿಗೆ ಸಪ್ಪನ್ ಬೇಳೆ ರೆಡಿ ಇದೆ. ಇದು ನಮ್ಮ ತಂದೆಯವರ ಫೇವ್ರೇಟ್ ಅಡುಗೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಮಲೋದಿ ಕೂಡ ನೋಡ್ತಾ ಇದ್ದೀರಾ, ಮೊಹರಂ ಹಬ್ಬದ ಸ್ಪೆಷಲ್ ಅಡುಗೆ. ಹಾಗೆ ಇಲ್ಲಿ ಒಂದು ಪಾರ್ಸಲ್ ಬಂದಿದೆ ಜಾಕೆಟ್, ಹಾಗಾಗಿ ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಇಲ್ಲಿ ಬ್ಲೌಸ್ ವರ್ಕ್ ಕಂಪ್ಲೀಟ್ ಆಗಿದೆ. ಫುಲ್ ಡೀಟೇಲ್ ಆಗಿ ನಾನು ಶಾರ್ಟ್ ಮೂಲಕ ಶೇರ್ ಮಾಡ್ಕೊಳ್ತೀನಿ. ಚಾನಲ್ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.